ಸುವರ್ಣಸೌಧದ ಒಳಗೆ ಅಂತ ಹೇಳಿದ್ದಾರೆ. ಅದು ಯಾವ ಪಕ್ಷವೇ ಆಗಲಿ, ಯಾವನೇ ಆಗಿರಲಿ, ಇಂತಹ ಪದ ಬಳಕೆ ಮಾಡೋದು ತಪ್ಪು. ಅದರಲ್ಲೂ ಒಬ್ಬ ಜನಪ್ರತಿನಿಧಿಯಾಗಿ ಬಳಸಿದರೆ ಅವನಿಗೆ ಶಿಕ್ಷೆ ಆಗಲೇಬೇಕು. ಇದು ಯಾಕೆ ಶುರುವಾಯಿತು ಅಂದರೆ, rahul gandhi ಡ್ರಗ್ ಅಡಿಕ್ಟ್ ಅಂತ ಸಿ ಟಿ ರವಿ ಹೇಳ್ತಾರೆ. ಆಗ ಸಿ ಟಿ ರವಿ ಅವರನ್ನು Lakshmi Hebbalkar ಕೊಲೆಗಾರ ಅಂತಾರೆ. ಸಿ ಟಿ ರವಿ ಅವರದ್ದು ಒಂದು ಆಕ್ಸಿಡೆಂಟ್ ಕೇಸ್ ಇದೆ, ಅದನ್ನು ಇಟ್ಕೊಂಡು ಮಾತಾಡ್ತಾರೆ. ಆದರೆ ಆ ಕೇಸ್ ಕೋರ್ಟಲ್ಲಿದೆ, ಅದನ್ನು Lakshmi Hebbalkar ಹೇಗೆ ಜಡ್ಜಿ ರೀತಿ ಹೇಳ್ತಾರೋ ಗೊತ್ತಿಲ್ಲ. ಈ ಒಂದು ಪದ ಬಳಕೆ ಆಗಿದೆ ಅಂತ Lakshmi Hebbalkar ಹೇಳ್ತಿದ್ದಂತೆ Lakshmi Hebbalkar ಅವರ ಬೆಂಬಲಿಗರು ಸಿ ಟಿ ರವಿ ಅವರ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. ತಲೆಯಿಂದ ರಕ್ತ ಬರುತ್ತೆ. ಮೂರು ಗಂಟೆಗಳ ಕಾಲ ರಕ್ತ ಸುರಿತಾ ಇದ್ರೂ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲ್ಲ. ಅದಾದ ಮೇಲೆ ಪೊಲೀಸರು ಸಿ ಟಿ ರವಿ ಅವರನ್ನು ಅರೆಸ್ಟ್ ಮಾಡ್ತಾರೆ. ಆದರೆ ಸಿ ಟಿ ರವಿಯ ಮೇಲೆ, ಅಂದರೆ ಒಬ್ಬ ಜನಪ್ರತಿನಿಧಿಯ ಮೇಲೆ ಹಲ್ಲೆ ಮಾಡಿದವರನ್ನು, ಅದರಲ್ಲೂ ಸದನ ನಡೆಯೋ ಜಾಗದಲ್ಲಿ ಹಲ್ಲೆ ಮಾಡಿ.